22ನೇ ತಾರೀಕಿಗೆ ಇಡೀ ದೇಶ ಕಾಯ್ತಾ ಇದೆ, ಚಾತಕ ಪಕ್ಷಿ ರೀತಿಯಲ್ಲಿ ಕಾಯ್ತಾ ಇದೆ. ಯಾಕಂದರೆ ಅವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ, ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಭರದ ಸಿದ್ಧತೆಗಳಾಗ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ಕೆಲಸ ಕಾರ್ಯಗಳು. ರಾಜಸ್ಥಾನದ ಪಿಂಕ್ ಕಲ್ಲುಗಳನ್ನು ಬಳಕೆ ಮಾಡಲಾಗಿದೆ ನಿರ್ಮಾಣಕ್ಕೆ. ಮಂದಿರ ನಿರ್ಮಾಣದ ಅಂತಿಮ ಕಾರ್ಯದಲ್ಲಿ ಈಗಾಗಲೇ ಸಿಬ್ಬಂದಿ ನಿರತರಾಗಿದ್ದಾರೆ. ಇದೆಲ್ಲದರ ಜೊತೆಗೆ ಅಲ್ಲಿ ಕರ್ನಾಟಕದ ಕಲ್ಲುಗಳನ್ನು ಕೂಡ ಬಳಸಲಾಗಿದೆ. It's very important. ಜೊತೆಗೆ ಅಲ್ಲಿದ್ದಂಥ ಮೂರು ಶಿಲ್ಪಿಗಳಲ್ಲಿ, ರಾಮಲಲ್ಲಾ ವಿಗ್ರಹ ಕೆತ್ತಿರುವಂಥ ಮೂರು ಶಿಲ್ಪಿಗಳಲ್ಲಿ ಕರ್ನಾಟಕದವರು ಕೂಡ ಒಬ್ಬರು. ಮೈಸೂರಿನ ಅದೊಂಥರ ಹೆಮ್ಮೆಯ ಸಂಗತಿ. ಬನ್ನಿ, ಅಲ್ಲಿ ಬಳಸಿರುವಂಥ ಕಲ್ಲುಗಳ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಈಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರ್ತಕ್ಕಂತಹ ಪ್ರದೇಶದಲ್ಲಿದ್ದೇನೆ. ರಾಮ ಮಂದಿರ ನಿರ್ಮಾಣಕ್ಕೆ ರಾಜಸ್ಥಾನದಿಂದ ವಿಶೇಷವಾಗಿ ಪಿಂಕ್ ಕಲ್ಲುಗಳನ್ನ ತರಲಾಗಿದೆ. ಸುಮಾರು 30 ವರ್ಷಗಳಿಂದಲೂ ಕೂಡ ಕರಸೇವಕಪುರಂನಲ್ಲಿ ಕಲ್ಲುಗಳನ್ನು ಕೆತ್ತುವಂತಹ ಕೆಲಸ ನಡೀತಾ ಇತ್ತು. ಅದರ ಮುಂದುವರಿದ ಭಾಗವಾಗಿ ಇಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಬೇಕಾದಂತಹ ಕಲ್ಲುಗಳ ಕೆತ್ತನೆ ಆಗಿರಬಹುದು, ಅಂತಿಮ ಹಂತದ ಸಿದ್ಧತೆಗಳಿಗೆ ನಡೀತಾ ಇದೆ. ಜನವರಿ 22 ಉದ್ಘಾಟನೆ ಆಗಬೇಕಾಗಿರೋದ್ರಿಂದ ಕಲ್ಲುಗಳನ್ನ ಆದಷ್ಟು ಬೇಗ ಕೆತ್ತಿ ಯಂತ್ರಗಳನ್ನ ಬಳಸಲಾಗ್ತಿದೆ. ಯಂತ್ರಗಳನ್ನ ಬಳಸಿ ಕಲ್ಲುಗಳನ್ನ ಕೆತ್ತನೆ ಮಾಡಲಾಗ್ತಿದೆ. ಅದರ ಜೊತೆಗೆ ರಾಮ ಮೂರ್ತಿಯ ನಿರ್ಮಾಣ ಕೂಡ ಆಗ್ತಾ ಇದೆ. ರಾಮ ಮೂರ್ತಿಯ ನಿರ್ಮಾಣ ಮೂರು ಕಲಾವಿದರು ಈಗ ಕೆತ್ತುತ್ತಾ ಇರ್ತಕ್ಕಂಥದ್ದು. ಮೂರು ಕಲಾವಿದರು ಕೆತ್ತುತ್ತಾ ಇದ್ದಾರೆ. ಆದ್ರೆ ಆ ಮೂರ್ತಿಗಳಲ್ಲಿ ಯಾವುದು ಚೆನ್ನಾಗಿದೆ ಅಂತ ಅನ್ಸುತ್ತೆ, ಒಂದು ರಾಮ ಲಲ್ಲ ಮೂರ್ತಿ ಯಾವುದು ಮಂದಸ್ಮಿತ ರಾಮಲಲ್ಲ ಮೂರ್ತಿ ಸಿಗುತ್ತೆ, ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದು. ಅದರಲ್ಲಿ ಕರ್ನಾಟಕದ ಕಲಾವಿದರು ಕೂಡ ಕೆಲಸ ಮಾಡ್ತಿದ್ದಾರೆ. ಕರ್ನಾಟಕದ ಕಲ್ಲಿನ ಮೂಲಕವೂ ಕೂಡ ರಾಮಲಲ್ಲ ಮೂರ್ತಿಯನ್ನ ಕೆತ್ತನೆ ಮಾಡಲಾಗ್ತಿದೆ. ಅಂತಿಮವಾಗಿ ಯಾವ ಮೂರ್ತಿ ಆಯ್ಕೆ ಆಗುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಕುತೂಹಲವನ್ನ ಕೆರಳಿಸಿರ್ತಕ್ಕಂಥದ್ದು. ಮತ್ತೆ ಈಗ ರಾಮ ಮಂದಿರ ನಿರ್ಮಾಣಕ್ಕೆ ಬಳಸಿರುವಂತಹ ರಾಜಸ್ಥಾನದಿಂದ ತಂದಿರತಕ್ಕಂಥದ್ದು ಪಿಂಕ್ ಕಲ್ಲನ್ನ ತರಲಾಗಿದೆ. ಮತ್ತೆ ಗ್ರೌಂಡ್ ಫ್ಲೋರ್ ಏನು ಕಲ್ಲುಗಳನ್ನ ಬಳಸಲಾಗಿದೆ, ಗ್ರೌಂಡ್ ಫ್ಲೋರ್ ಏನ್ ಕಾಣ್ತಾ ಇದೆ ನೆಲ ಮಾಡಿ, ಇಲ್ಲಿ ಸಂಪೂರ್ಣವಾಗಿ ಕರ್ನಾಟಕದ ತಂದಿರತಕ್ಕಂತಹ ಕಲ್ಲುಗಳನ್ನ, ಗ್ರಾನೈಟ್ ಗಳನ್ನ ಬಳಸಲಾಗಿದೆ. ಮತ್ತೆ ಗರ್ಭಗುಡಿಯಲ್ಲಿ ಮಾರ್ಬಲ್ ಗಳನ್ನ ಕೂಡ ಬಳಸಲಾಗಿರ್ತಕ್ಕಂಥದ್ದು. ಆ ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.